ನಮಸ್ಕಾರ, DE'AGRISENCE ಕಂಪ್ನಿಯಿಂದ ವಸಂತ್ ಕುಮಾರ್ ಮಾತಾಡ್ತಿದ್ದೀನಿ. ಇವತ್ತು ನಾವು tomato virus ಬಗ್ಗೆ ಒಂದು ವಿಡಿಯೋ ಮಾಡ್ತಿದ್ದೀರಿ. tomato virus ಒಂದು ದೊಡ್ಡ ಫೀಲ್ಡಲ್ಲಿ ತುಂಬ ದೊಡ್ಡ ಸಮಸ್ಯೆ ಆಗಿ ಕೂತಿದೆ. ಅದರಿಂದ ತುಂಬ ಜನ ರೈತರು ದೊಡ್ಡ ಮಟ್ಟದಲ್ಲಿ ಟೊಮೆಟೊ ಬೆಳೆನ ಕಳ್ಕೊತಿದ್ದಾರೆ. ಹಾಗಾಗಿ ಒಂದು ಸಣ್ಣ ಪ್ರಯತ್ನ ನಮ್ಮ ಕಡೆಯಿಂದ tomato virus ಬಗ್ಗೆ ಮಾಹಿತಿ ಕೊಟ್ಟು ರೈತರಿಗೆ ಹೇಗೆ ಅದನ್ನು ನಿರ್ವಹಣೆ ಮಾಡಬೇಕು, ಅದಕ್ಕಿರೋವಂಥ ಕಂಟ್ರೋಲ್ ಏನು, ಮತ್ತು ಅದಕ್ಕೆ ಏನೇನು ಮಾಡಿದ್ರೆ ನಾವು ಅದನ್ನು tomato virus ಬರ್ದಿರ ಕಾಪಾಡ್ಕೊಬಹುದು ಅನ್ನೋದ್ರ ಬಗ್ಗೆ ಇದರಲ್ಲಿ ಮಾತಾಡೋಕೆ ಇಚ್ಛಿಸ್ತೀನಿ. tomato virus ಅಲ್ಲಿ ನಾವು ಮೂರು ತರ ವೈರಸ್ ಪ್ರಭೇದಗಳನ್ನ ನೋಡ್ಬೋದು. ಒಂದು tomato spotted wilt virus ಅಂತ. ಇದನ್ನು ಯೂಶಲಿ ರೈತರು ಜಾಂಡಿಸ್ ರೋಗ ಅಂತ ಹೇಳ್ತಾರೆ. ಕಾಯಿ ಮೇಲೆ ಒಂದು ಹಳದಿ ಕಲರ್ ಜಾಂಡಿಸ್ ಬಂದಂಗೆ ಕಾಣುತ್ತೆ. ಮತ್ತೆ ಅದು ಯೂಶಲಿ ಏನಾಗುತ್ತೆ, ಟ್ರಿಪ್ಸ್ ಹುಳಗಳು ಇದನ್ನ ಅತಿಯಾಗಿ ಸ್ಪ್ರೆಡಿಂಗ್ ಅಲ್ಲಿ ಅಂದ್ರೆ ಹರಡೋದ್ರಲ್ಲಿ ಪ್ರಮುಖವಾದ ಪಾತ್ರ ವಹಿಸುತ್ತೆ. ಎರಡನೇ ವೈರಸ್ ಬಂದು tomato ಲೀಫ್ ಕರ್ಲ್ ವೈರಸ್ ಅಂತ ಬರುತ್ತೆ. ಇದು ಯೂಶಲಿ ಬಿಳಿ ನೊಣಗಳು ಅಂದ್ರೆ ವೈಟ್ ಫ್ಲೈಸ್ ಇಂದ ಹೆಚ್ಚಾಗಿ ಇದು ಪಸರಿಸುತ್ತೆ. ಮೂರನೇದು ಬಂದು tomato ಮೊಸಾಕ್ ವೈರಸ್ ಅಂತ. ಈ tomato ಮೊಸಾಕ್ virus ಯಾವಾಗಲೂ ಕಾಂಟ್ಯಾಕ್ಟ್ ಇಂದ ಅಂದ್ರೆ ಗಿಡದಿಂದ ಗಿಡಕ್ಕೆ ಒಂದಕ್ಕೊಂದು ಗಾಳಿ ಮೂಲಕ ಸಂಪರ್ಕಕ್ಕೆ ಬಂದಾಗ ಅಥವಾ ಮನುಷ್ಯರಿಂದ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅಥವಾ ಪ್ರಾಣಿಗಳ ಮೂಲಕ ಒಂದರಿಂದ ಒಂದು ಅಥವಾ ಕೀಟಗಳಿಂದ, ಎಸ್ಪೆಷಲಿ ರಸ ಹೀರೋ ಕೀಟಗಳಿಂದ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಕಾಂಟ್ಯಾಕ್ಟ್ ಮೂಲಕ ಇದು ಹರಡುತ್ತೆ. ಈ ಮೂರು tomato ವೈರಸ್ಗಳು ಹೆಚ್ಚಾಗಿ ನಮ್ಮನ್ನ ಬಾಧಿಸ್ತಾ ಇದೆ. ಹಾಗಾಗಿ ಇದನ್ನ ಹೇಗೆ, ಇದು ಯಾಕೆ ಹೇಗೆ ಬರುತ್ತೆ ಮತ್ತೆ ಇದನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅಂತ ನಾನು ಹೆಚ್ಚು ಒತ್ತು ಕೊಡ್ತೀನಿ. ವೈರಸ್ ಹೇಗೆ ಕಾಣಿಸುತ್ತೆ ಅದ್ರ ಬಗ್ಗೆ ಎಲ್ಲ ಸಾಕಷ್ಟು ವಿಡಿಯೋಗಳು ನಿಮ್ಗೆ ಸಿಗ್ತವೆ. ಆದ್ರೆ ನಾನು ಇದನ್ನ ಹೇಗೆ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಾಗಿ ಒತ್ತು ಕೊಟ್ಟು ಇವತ್ತು ಮಾತಾಡ್ತೀನಿ. ಟೊಮೊಟೊದಲ್ಲಿ ವೈರಸ್ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಒಂದು ಅತಿಯಾದ ರಾಸಾಯನಿಕ ಕೃಷಿ, ಎರಡನೇದು ಒಂದೇ ತರ ಬೆಳೆ ಅಂದ್ರೆ ಟೊಮೆಟೊ ಹಾಕಿ ಮತ್ತೆ ಟೊಮೆಟೊ ಹಾಕೋದು, ಅಥವಾ ಸೊಲನೇಷಿಯಸ್ ಕ್ರಾಪ್ ಅಂದ್ರೆ ಬದನೆ, ಚಿಲ್ಲಿ, ಆಲೂಗಡ್ಡೆ ಈ ತರ ಬೆಳೆಗಳನ್ನ ಪದೇ ಪದೇ ಬೆಳೆಯುವಂಥದ್ದು. ಮೂರನೇದು ಟ್ರಿಪ್ಸ್ ಮತ್ತೆ ವೈಟ್ ಫ್ಲೈಸ್ ನಿರ್ವಹಣೆಯಲ್ಲಿ ನಾವು ಸೋತಾಗ. ನಾಲ್ಕನೇದು ವೀಡ್ ಮ್ಯಾನೇಜ್ಮೆಂಟ್ ಅಂತೀರಿ, ಅಂದ್ರೆ ಕಳೆ ನಿರ್ವಹಣೆ ಸರಿಯಾಗಿ ಮಾಡಲಿಲ್ಲ ಅಂದ್ರೆ. ಐದನೇದು ಬಂದು ನಮ್ಮ ಅಕ್ಕಪಕ್ಕದ ಜಮೀನುಗಳಲ್ಲಿ ಅಥವಾ ಸುತ್ತಮುತ್ತ ವೈರಸ್ ರೋಗ ಇರೋವಂಥ ಯಾರನ್ನ ರೈತರು ಬೆಳೆ ಹಾಕಿದ್ರೆ ಅಲ್ಲಿ ನಾವು ನಾಟಿ ಮಾಡೋದ್ರಿಂದ ವೈರಸ್ಸು ಬರುವಂತ ಸಂಭವ ಜಾಸ್ತಿ. ಮತ್ತೆ ವೈರಸ್ ಫ್ರೀ ಸಸಿಗಳನ್ನ ತರದಿರ ಒಂದು ವೈಟ್ ಫ್ಲೈ ಇನ್ಫೆಕ್ಟೆಡ್ ಸಸಿಗಳು ಅಥವಾ ರೆಸಿಸ್ಟೆನ್ಸ್ ಇಲ್ದಿರೋಂಥ ಸಸಿ ತಂದಾಗ ವೈರಸ್ ಜಾಸ್ತಿ ಆಗೋ ಸಂಭವ ಇರುತ್ತೆ. ವೈರಸ್ ನಿರ್ವಹಣೆ ಹೇಗೆ ಮಾಡಬೇಕು ಅಂದರೆ, ನಾವು ಮಣ್ಣಿಗೆ ಅತಿಯಾಗಿ ಸಾವಯವ ಗೊಬ್ಬರಗಳನ್ನ ಕೊಡಬೇಕು. ಮತ್ತು ಎರಡನೇದು ವೀಡ್ ಮ್ಯಾನೇಜ್ಮೆಂಟ್, ಅಂದರೆ ಕಳೆ ನಿರ್ವಹಣೆ ಚೆನ್ನಾಗಿ ಮಾಡಬೇಕು. ಮೂರನೇದು ಈ ಟ್ರಿಪ್ಸು ಮತ್ತು ಬಿಳಿ ನೊಣನ ಒಳ್ಳೆ ರೀತಿಲಿ ಕಂಟ್ರೋಲ್ ಮಾಡಬೇಕು. ನಾಲ್ಕನೇದು ವೈರಸ್ ಗಿಡ, ಮೊದಲನೇದಾಗಿ ವೈರಸ್ ಬಂದಾಗ ವೈರಸ್ ಗಿಡನ ತೆಗೆದು ಸುಟ್ಟಾಕಬೇಕು ಅಥವಾ ಮಣ್ಣಲ್ಲಿ ಹೂತಾಕಬೇಕು. ವೈರಸ್ ಬಂದ ಮೇಲೆ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ, ಯಾಕಂದ್ರೆ ಅದಕ್ಕೆ ಮೆಡಿಸಿನ್ ಇಂಡಸ್ಟ್ರಿಲಿ ಇಲ್ಲ. ಹಾಗಾಗಿ ನಾವು ವೈರಸ್ ಬರಕ್ ಮುಂಚೆ ಕಂಟ್ರೋಲ್ ಮಾಡೋದು ಭಾರಿ ಒಳ್ಳೆಯದು. ಅದಕ್ಕೆ ಹೇಗೆ ಮಾಡ್ಬೋದು ಅಂದ್ರೆ, ನಾವು ಪೋಷಕಾಂಶಗಳ ಮೂಲಕ ವೈರಸ್ನ ಕಂಟ್ರೋಲ್ ಮಾಡ್ಬೋದು. ಒಂದು ಮುಖ್ಯ ಪೋಷಕಾಂಶಗಳನ್ನ ಸಮಯಕ್ಕೆ ತಕ್ಕಂಗೆ ಕೊಡುವುದು. ಎರಡನೇದು ರೈತರು ಮಿಸ್ ಮಾಡೋದಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಯೂಸೇಜ್ ಅಲ್ಲಿ ತುಂಬಾ ಮಾಹಿತಿ ಇಲ್ದಿರೋ ಕಾರಣ ಅವ್ರು ಮೈಕ್ರೋನ್ಯೂಟ್ರಿಯೆಂಟ್ಸ್ನ ಕೊಡಬೇಕಾದ ಪ್ರಮಾಣದಲ್ಲಿ ಕೊಡಲ್ಲ. ಹಾಗಾಗಿ ನೀವು ಮೈಕ್ರೋನ್ಯೂಟ್ರಿಯೆಂಟ್ಸ್, ಅದು ನ್ಯಾಚುರಲ್ ಸಲ್ಫೇಟ್ ಬೇಸ್ಡ್ ಮೈಕ್ರೋನ್ಯೂಟ್ರಿಯೆಂಟ್ ಆಗ್ಬೋದು ಅಥವಾ ಈಗ ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ ಆಗಲಿ, ಅದನ್ನ ಕನಿಷ್ಠ 10 ದಿವಸಕ್ಕೆ ಒಂದ್ಸಲಿ ಅಥವಾ 15 ದಿವಸಕ್ಕೆ ಒಂದ್ಸಲಿ ಉಪಯೋಗಿಸೋದು ತುಂಬಾ ಒಳ್ಳೇದು. ಅದು ಬಿಟ್ಟು ಕ್ಯಾಲ್ಸಿಯಂ ಉಪಯೋಗಿಸ್ಬೇಕು, ಯಾಕಂದ್ರೆ ಕ್ಯಾಲ್ಸಿಯಮು ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಹಾಗಾಗಿ ಈಗ ಚಿಲೇಟೆಡ್ ಕ್ಯಾಲ್ಸಿಯಮು ಮತ್ತೆ ಸೀವೀಡ್ ಉಪಯೋಗಿಸೋ ಕಾಂಬಿನೇಷನ್ ವಿತ್ ಬೋರಾನ್ ನೀವು ಕೊಡೋದ್ರಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇದು ಬಿಟ್ಟು ಇನ್ನೊಂದು ಪ್ರಮುಖವಾಗಿ ಆಹಾರದ ಮೂಲಕ ಮಾಡೋಕ್ಕಾಗೋದು ಹರ್ಬಲ್ ಪ್ರಾಡಕ್ಟ್ಸ್. ಹರ್ಬಲ್ ಪ್ರಾಡಕ್ಟ್ಸ್ ಅಂದ್ರೆ ಔಷಧಿ ಗುಣವುಳ್ಳ ಗಿಡಮೂಲಿಕೆಗಳ ಮಿಶ್ರಣ. ನಮ್ಮಲ್ಲಿ ಒಂದು ಎರಡು ಪ್ರಾಡಕ್ಟ್ ಇದಾವೆ, ಜೀವ ಮತ್ತೆ ಮಿತ್ರ ಅಂತ. ಜೀವ ಬಂದು ಏನಂದ್ರೆ ಇದು ಇಮ್ಯುನಿಟಿ ಬೂಸ್ಟರ್, ಅಂದ್ರೆ ಗಿಡದಲ್ಲಿ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡುವಂತ ಗಿಡಮೂಲಿಕೆಗಳ ಮಿಶ್ರಣ ಇದು. ಇದನ್ನ ನೀವು ಉಪಯೋಗಿಸ್ಬೇಕು. ಇದ್ರ ಜೊತೆಗೆ ಮಿತ್ರ ಅಂತ ಬರುತ್ತೆ. ಮಿತ್ರ ಏನಂದ್ರೆ ಇದು ಒಂದು ಆಂಟಿ ವೈರಲ್ ಪ್ರಾಪರ್ಟಿ ಇರುವಂತ ಗಿಡಮೂಲಿಕೆಗಳ ಮಿಶ್ರಣ. ಇದು ಏನ್ ಮಾಡುತ್ತೆ ಅಂದ್ರೆ ವೈರಸ್ನ ಸ್ಪ್ರೆಡಿಂಗ್ನ ತಡೆಯುತ್ತೆ, ಮತ್ತೆ ವೈರಸ್ ಬರಕ್ ಮುಂಚೆ ನೀವು ಉಪಯೋಗಿಸಿದ್ರೆ ವೈರಸ್ ಬರೋ ಸಾಧ್ಯತೆನ ಕಡಿಮೆ ಮಾಡಿಕೊಡುತ್ತೆ. ಇವೆರಡನ್ನೂ ಹೇಗೆ ಉಪಯೋಗಿಸ್ಬೇಕು ಅಂತ ಹೇಳಿದ್ರೆ, ನೀವು ವೈರಸ್ ಬರಕ್ ಮುಂಚೆ ಅಂದ್ರೆ ಟೊಮೆಟೊ ಸಸಿ ನಾಟಿ ಮಾಡಿದ್ದು 10ರಿಂದ 15 ದಿವಸ ಆದ್ಮೇಲೆ ಒಂದೊಂದು ml ಪ್ರತಿ ಲೀಟರ್ಗೆ 1 ml ಹಂಗೆ ನೀವು ಎರಡನ್ನೂ ಮಿಕ್ಸ್ ಮಾಡಿ ನೀವು ಇದನ್ನ ಸಿಂಪರಣೆ ಮಾಡ್ಬೋದು. ಹಾಗೂ ಮತ್ತೆ ವೈರಸ್ ಬಂದಾದ್ಮೇಲೆ ಬಂದ್ಬಿಡ್ತು ಅಂತ ಹೇಳಿದ್ರೆ, ಬಂದಿದ್ದು ಒಂದು ಎರಡು ಗಿಡ ಆದ್ರೆ ತೆಗೆದಾಕ್ಬಿಡಿ. ಬಟ್ ಬಂದಿದೆ, ತುಂಬಾ ಆಗ್ಬಿಟ್ಟಿದೆ, ಅದನ್ನ ಸ್ಪ್ರೆಡಿಂಗ್ ನಿಲ್ಲಿಸ್ಬೇಕು ಅಂದ್ರೆ ಮಿತ್ರ 2 ml, ಮತ್ತೆ ಇದು ಕೂಡ ಬೇಕಾದ್ರೆ 2 ml ಹೊಡ್ಕೊಬೋದು, ಇಲ್ಲ ಅಂದ್ರೆ 1 ml mix ಮಾಡಿ ಇದನ್ನ ನೀವು ಸಿಂಪಡಣೆ ಮಾಡಿದ್ರೆ ವೈರಸ್ ಸ್ಪ್ರೆಡಿಂಗ್ನ ಇದು ಕಡಿಮೆ ಮಾಡುತ್ತೆ. ಮತ್ತೆ ವೈರಸ್ ಅಲ್ಲೇ ಅರೆಸ್ಟ್ ಆಗಿ ಮತ್ತೆ ಹೊಸ ಎಲೆ ಬರೋ ಅಂತ ಸಾಧ್ಯತೆನ ಜಾಸ್ತಿ ಮಾಡ್ಕೊಡುತ್ತೆ. ಇದಾದ್ಮೇಲೆ ನೀವು ಸರಿಯಾಗಿ ಪೋಷಕ ನಿರ್ವಹಣೆ ಮಾಡಿದ್ರೆ, ಓಕೆ, ನೀವು ವೈರಸ್ ರೋಗನ ಹರಡೋದನ್ನ ತಡೆಗಟ್ಟಬಹುದು ಮತ್ತೆ ಬರ್ದಿರಂಗೆ ನೀವು ಇದನ್ನ ಉಪಯೋಗಿಸೋದ್ರಿಂದ ನೀವು ತಡೆಗಟ್ಟಬಹುದು. ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಜೀವಾಮಿತ್ರನ ನೀವು ಅದು ಬರಕ್ ಮುಂಚೆ ಉಪಯೋಗಿಸೋದ್ರಿಂದ ಇದ್ರ ರಿಸಲ್ಟ್ಸ್ ತುಂಬಾ ಚೆನ್ನಾಗಿರುತ್ತೆ. 10ರಿಂದ 15 ದಿವಸಕ್ಕೆ ಒಂದ್ಸಲಿ ಇದನ್ನ ನೀವು ಸಿಂಪಡಣೆ ಮಾಡ್ತಾ ಹೋಗ್ಬೋದು. ಬಂದಾದ್ಮೇಲೆ ನೀವು 5 ದಿವಸಕ್ಕೆ ಒಂದ್ಸಲಿ ನೀವು ಕಂಟಿನ್ಯೂಸ್ ಆಗಿ ಸ್ಪ್ರೇ ಮಾಡ್ಬೇಕಾಗತ್ತೆ, ಒಂದ್ 2-3 ಬಾರಿ. ಅದಾದ್ಮೇಲೆ ಕಂಟ್ರೋಲ್ಗೆ ಬರುತ್ತೆ. ಇದಲ್ದಿರ ನೀವು ಟ್ರಿಪ್ಸು ಮತ್ತೆ ವೈಟ್ ಫ್ಲೈಸ್ ನ ಕಂಟ್ರೋಲ್ ಮಾಡೋದು ಭಾರಿ ಇಂಪಾರ್ಟೆಂಟ್. ನೀವು ಇದು ಹೊಡಿತಾ ಇರ್ತೀರಾ, ಟ್ರಿಪ್ಸು ಮತ್ತೆ ವೈಟ್ ಫ್ಲೈಸ್ ನ ನೀವು ಕಂಟ್ರೋಲ್ ಮಾಡಲ್ಲ ಅಂತ ಹೇಳಿದ್ರೆ ಒಂದ್ ಕಡೆ ಸ್ಪ್ರೆಡಿಂಗ್ ನಿಲ್ತಾ ಇರುತ್ತೆ, ಇನ್ನೊಂದ್ ಕಡೆ ಸ್ಪ್ರೆಡಿಂಗ್ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಟ್ರಿಪ್ಸು ಮತ್ತೆ ವೈಟ್ ಫ್ಲೈಸ್ ನ ಕಂಟ್ರೋಲ್ ಮಾಡಬೇಕು. ಮತ್ತೆ ಜೀವಾಮಿತ್ರನ ನೀವು ಉಪಯೋಗಿಸೋದ್ರಿಂದ ಬೆಸ್ಟ್ ರಿಸಲ್ಟ್ಸ್ ವೈರಸ್ ಕಂಟ್ರೋಲ್ ಸಿಗುತ್ತೆ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ ನೀವು ನಮ್ಮನ್ನ ಸಂಪರ್ಕಿಸಬಹುದು. ನಮ್ಮ ಮೊಬೈಲ್ ಸಂಖ್ಯೆ 9900153214. ಧನ್ಯವಾದಗಳು.